ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿದ್ದೀರಿ ಮೋಟಿವೇಶ್ನಲ್ ಕನ್ನಡ ಸ್ಟೋರೀಸ್ ಚಾನೆಲನ್ನು. ಇಂದು ನಾವು ಮಾತಾಡೋಣ ಸರಳತೆ, ಮಾನವೀಯತೆ ಮತ್ತು ಪ್ರೇರಣೆಯ ಜೀವಂತ ಮಾದರಿಯಾದ ಸುಧಾಮೂರ್ತಿಯವರ ಕೆಲವು ಅದ್ಭುತ ಜೀವನ ಕಥೆಗಳ ಬಗ್ಗೆ. ಈ ಕಥೆಗಳು ನಮಗೆಲ್ಲರಿಗೂ ಬದುಕಿನಲ್ಲಿ ಒಂದು ಹೊಸ ಬೆಳಕು ನೀಡುತ್ತವೆ. ಕೇಳೋಣ ಆ ಸ್ಫೂರ್ತಿದಾಯಕ ಕ್ಷಣಗಳನ್ನು. ಕಥೆ 1: ಒಂದು ಸಣ್ಣ ಸಹಾಯದ ದೊಡ್ಡ ಅರ್ಥ. ಒಮ್ಮೆ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಸುಧಾಮೂರ್ತಿಯವರು ಒಂದು ಬಡ ವಿದ್ಯಾರ್ಥಿಗೆ ಫೀಸ್ ಕಟ್ಟಲು ಸಹಾಯ ಮಾಡಿದರು. ವರ್ಷಗಳ ನಂತರ ಆ ವಿದ್ಯಾರ್ಥಿ ಯಶಸ್ವಿ ಇಂಜಿನಿಯರ್ ಆಗಿ ಅವರ ಮುಂದೆ ಬಂದು ಹೇಳಿದ, "ಮೇಡಮ್, ನೀವು ನನ್ನ ಜೀವನ ಬದಲಾಯಿಸಿದ್ದೀರಿ." ಸುಧಾಮೂರ್ತಿಯವರು ಹಸಿವು ತಣಿಸದಿದ್ದರೂ ಕನಸು ತಣಿಸಿದರು. ಪಾಠ: ನಾವು ಮಾಡುವ ಸಣ್ಣ ಸಹಾಯವು ಯಾರದಾದರೂ ಬದುಕನ್ನು ಬೆಳಗಿಸಬಹುದು. ಕಥೆ 2: ಸರಳ ಜೀವನ, ಉನ್ನತ ಚಿಂತನೆ. ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷೆಯಾಗಿದ್ದರೂ ಸುಧಾಮೂರ್ತಿಯವರು ಯಾವಾಗಲೂ ಸರಳ ಉಡುಗೆ, ಸರಳ ಮಾತು, ಸರಳ ಬದುಕು. ಅವರು ಹೇಳುತ್ತಾರೆ, ಸರಳವಾಗಿರೋದು ಅಂದರೆ ಬಡತನವಲ್ಲ, ಅದು ಶಾಂತಿಯ ಮಾರ್ಗ. ಪಾಠ: ಐಶ್ವರ್ಯದಿಂದಲ್ಲ, ಪ್ರಾಮಾಣಿಕತೆಯಿಂದ ಶಾಂತಿ ಸಿಗುತ್ತದೆ. ಕಥೆ 3: ಟಾಟಾ ಕಂಪನಿಗೆ ಪತ್ರ. ಯುವ ವಯಸ್ಸಿನಲ್ಲಿ ಟಾಟಾ ಕಂಪನಿಗೆ ಒಂದು ಪತ್ರ ಬರೆದರು, "ಹೆಂಗಸರಿಗೂ ಅವಕಾಶ ಕೊಡಿ." ಆ ಪತ್ರ ಓದಿ JRD Tata ಅವರಿಂದ ಅವರಿಗೆ ಮೊದಲನೇ ಫೀಮೇಲ್ ಇಂಜಿನಿಯರ್ ಸ್ಥಾನ ಸಿಕ್ಕಿತು. ಪಾಠ: ಧೈರ್ಯದಿಂದ ಕೇಳುವವರು ಇತಿಹಾಸ ರಚಿಸುತ್ತಾರೆ. ಕಥೆ 5: ಪ್ರೀತಿ ಮತ್ತು ಕೃತಜ್ಞತೆ. ಅವರು ಯಾವಾಗಲೂ ಹೇಳುತ್ತಾರೆ, ನಮಗೆ ಎಲ್ಲವೂ ಇರೋದಿಲ್ಲ, ಆದರೆ ಹಂಚುವ ಮನಸ್ಸು ಇದ್ದರೆ ಅದು ಸಾಕು. ಪಾಠ: ಸಂತೋಷ ಹಂಚಿದಾಗ ಅದು ದ್ವಿಗುಣವಾಗುತ್ತದೆ. ಕಥೆ 5: ಶಿಕ್ಷಕಿಯಾಗಿ ನೀಡಿದ ಪಾಠ. ತಮ್ಮ ವಿದ್ಯಾರ್ಥಿಗಳಿಗೆ ಅವರು ಹೇಳಿದ ಮಾತು ಇಂದಿಗೂ ನೆನಪಿದೆ: ಉನ್ನತ ಸ್ಥಾನಕ್ಕಿಂತ ಉನ್ನತ ಮೌಲ್ಯಗಳು ಮುಖ್ಯ. ಪಾಠ: ಜೀವನದ ನಿಜವಾದ ಅರ್ಥ ಅಂಕೆಗಳಲ್ಲಿ ಅಲ್ಲ, ಮೌಲ್ಯಗಳಲ್ಲಿ ಇದೆ. ಸ್ನೇಹಿತರೆ, ಸುಧಾಮೂರ್ತಿಯವರ ಕಥೆಗಳು ನಮಗೆ ಹೇಳುತ್ತವೆ, ಬದುಕು ದೊಡ್ಡದಾಗಬೇಕೆಂದರೆ ಹಣ ಬೇಕು ಅಂತಲ್ಲ, ಮನಸ್ಸು ದೊಡ್ಡದಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಪ್ರೇರಣಾದಾಯಕ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.